ನಮಸ್ಕಾರ ಸ್ನೇಹಿತರೆ, ಇಂದು ಸೆಪ್ಟೆಂಬರ್ ಒಂದು ಸರ್ಕಾರ ಈಗಾಗಲೇ Gruhalakshmi Yojana ಯ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದೆ. ನಿನ್ನೆಗೂ ಕೂಡ ಹಣ ಯಾವಾಗ ಬರುತ್ತದೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇತ್ತು. ಆದರೆ ಇಂದು ಬೆಳಗ್ಗಿನಿಂದಲೇ ಹಲವು ಮಹಿಳೆಯರ ಖಾತೆಗೆ ಹಣ ಜಮಾ ಆಗಿದೆ. ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈಗ ತಿಳಿಸಿಕೊಡುತ್ತೇವೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಮತ್ತು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಸರ್ಕಾರ ವಾಗ್ದಾನ ಮಾಡಿದಂತೆ ಸೆಪ್ಟೆಂಬರ್ ಒಂದರಂದು ಹಣ ಖಾತೆಗೆ ಬರುವಂತೆ ಕ್ರಮ ಕೈಗೊಂಡಿದೆ. ಹಲವರು ಈಗಾಗಲೇ ಎಸ್ ಎಂ ಎಸ್ ಪಡೆದಿದ್ದಾರೆ. ಕೆಲವರಿಗೆ ಮೆಸೇಜ್ ಬಾರದೇ ಇದ್ದರೂ ಕೂಡ ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಹಣ ಬಂದಿರುವುದು ಖಚಿತವಾಗಿದೆ. ಹಣ ಬಂದವರು ತುಂಬಾ ಸಂತೋಷದಿಂದಿದ್ದಾರೆ. ಹಬ್ಬದ ದಿನಗಳಲ್ಲಿ ಖರ್ಚು ಮಾಡಲು ಈ ಹಣ ಬಹಳ ಉಪಯೋಗವಾಗಿತ್ತು ಎಂದು ಅನೇಕರು ಹೇಳುತ್ತಿದ್ದಾರೆ. ಕೆಲವರು ಮಕ್ಕಳ ಶಾಲಾ ಶುಲ್ಕ ಕಟ್ಟಿದ್ದಾರೆ, ಕೆಲವರು ಮನೆಯ ಹಬ್ಬದ ವ್ಯವಸ್ಥೆಗೆ ಬಳಸಿದ್ದಾರೆ. ಆದರೆ ಇನ್ನೂ ಕೂಡ ಹಣ ಬರದೇ ಇರುವವರು ಆತಂಕ ಪಡುವ ಅಗತ್ಯವೇ ಇಲ್ಲ. ಏಕೆಂದರೆ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ. ಆದರೆ ಎಲ್ಲ ಖಾತೆಗಳಿಗೂ ಕೂಡ ಒಂದೇ ದಿನದಲ್ಲಿ ತಲುಪುವುದಿಲ್ಲ. ಕೆಲ ಬ್ಯಾಂಕ್ಗಳಲ್ಲಿ ತಕ್ಷಣ ಜಮಾ ಆಗುತ್ತದೆ, ಕೆಲ ಕಡೆ ಎರಡು ದಿನ ತಡವಾಗಬಹುದು. ಹೀಗಾಗಿ ಸ್ನೇಹಿತರೆ, ನೀವು ಇಂದು ಸೆಪ್ಟೆಂಬರ್ ಒಂದರಂದು ಹಣ ಪಡೆದಿಲ್ಲ ಎಂದರೆ ಚಿಂತಿಸಬೇಡಿ. ಎರಡು ಅಥವಾ ಮೂರು ದಿನಗಳಲ್ಲಿ ಖಂಡಿತ ತಲುಪುತ್ತದೆ. ಹಬ್ಬದ ರಜೆ ಕಾರಣದಿಂದಾಗಿ ಕೆಲವರಿಗೆ ಸ್ವಲ್ಪ ತಡವಾಗುವುದು ಸಹಜ. ಒಂದು ಮುಖ್ಯ ಮಾಹಿತಿ ಏನೆಂದರೆ, ಇಪ್ಪತ್ತೊಂದನೇ ಕಂತು ಬಾರದಿದ್ದವ ಮಹಿಳೆಯರಿಗೆ ಈ ಬಾರಿ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತದೆ. ಈಗಾಗಲೇ ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿದೆ ಎಂದು ಮಾಹಿತಿ ಬಂದಿದೆ. ಹೀಗಾಗಿ ಯಾರಿಗೂ ಕೂಡ ಅನ್ಯಾಯವಾಗುವುದಿಲ್ಲ. ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಪ್ರತಿ ಅರ್ಹ ಮಹಿಳೆಯರಿಗೂ ಕೂಡ ಹಣ ತಲುಪಲೇಬೇಕು. ದಾಖಲೆ ಸರಿಯಾಗಿದ್ದರೆ ಮತ್ತು ಬ್ಯಾಂಕ್ ಖಾತೆ ಆಧಾರ್ಗೆ ಲಿಂಕ್ ಆಗಿದ್ದರೆ ಹಣ ತಡವಾದರೂ ಕೂಡ ಖಂಡಿತವಾಗಿಯೂ ಬರುತ್ತದೆ. ಕೆಲವರು ಸುಳ್ಳು ಸುದ್ದಿ ಹರಡುತ್ತಿದ್ದಾರೆ, ನಿಮ್ಮ ಹಣ ತಡೆಯಲಾಗಿದೆ, ಕಚೇರಿಗೆ ಹೋಗಿ ಪೇಪರ್ ಕೊಡಿ, ಮಧ್ಯವರ್ತಿಗಳಿಗೆ ಹಣ ಕೊಡಿ ಎಂದು. ಇವುಗಳೆಲ್ಲವನ್ನ ಕೂಡ ನೀವು ನಂಬಬೇಡಿ. ಸರ್ಕಾರ ನೇರವಾಗಿ ಖಾತೆಗೆ ಮಾತ್ರ ಹಣ ಕಳುಹಿಸುತ್ತದೆ. ಯಾರಿಗೂ ಕೂಡ ಹಣ ಕೊಡುವ ನೀವು ಅಗತ್ಯವೇ ಇಲ್ಲ. ಇಂದು ಸೆಪ್ಟೆಂಬರ್ ಒಂದರಂದು ಲಕ್ಷಾಂತರ ಮಹಿಳೆಯರ ಖಾತೆಗೆ ಹಣ ತಲುಪಿರುವುದು ದೊಡ್ಡ ಸುದ್ದಿ. ಇನ್ನು ಕೆಲವರ ಖಾತೆಗೆ ಮುಂದಿನ ಎರಡು ದಿನಗಳಲ್ಲಿ ತಲುಪುತ್ತದೆ. ಹೀಗಾಗಿ ನೀವು ತಾಳ್ಮೆಯಿಂದ ಕಾಯಿರಿ. Gruhalakshmi Yojana ರಾಜ್ಯದ ಅನೇಕರ ಜೀವನಕ್ಕೆ ಬಲ ನೀಡಿದೆ. ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಸಿಗುವುದರಿಂದ ಮನೆಯ ಖರ್ಚು ಸುಲಭವಾಗಿದೆ. ಮಹಿಳೆಯರ ಸ್ವಾತಂತ್ರ್ಯವಾಗಿ ಹಣ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಹಣ ಬಂದವರ ಸಂತೋಷವನ್ನ ನೋಡಿದರೆ ಸರ್ಕಾರದ ಈ ನಿರ್ಧಾರ ಎಷ್ಟು ಉಪಯುಕ್ತವಾಗಿದೆ ಅನ್ನೋದು ಸ್ಪಷ್ಟವಾಗಿ ಕಾಣುತ್ತದೆ. ಮಕ್ಕಳ ಖರ್ಚು, ಮನೆಯ ಖರ್ಚು, ಹಬ್ಬದ ಖರ್ಚು ಎಲ್ಲದಕ್ಕೂ ಕೂಡ ಇದು ಸಹಾಯವಾಗಿದೆ ಎಂದು ಹಲವರು ಹೇಳಿದ್ದಾರೆ. ಇನ್ನು ಹಣ ತಲುಪದವರು ಕೂಡ ಆತಂಕ ಪಡದೆ ಶಾಂತವಾಗಿಯೇ ಕಾಯಬೇಕು. ಸೆಪ್ಟೆಂಬರ್ ಎರಡು ಅಥವಾ ಮೂರರಂದು ಕೂಡ ನಿಮ್ಮ ಖಾತೆಗೆ ತಲುಪುತ್ತದೆ. ಹಣ ತಲುಪುವುದೇ ಇಲ್ಲ ಅನ್ನೋ ಪರಿಸ್ಥಿತಿಯೇ ಇಲ್ಲ. ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ Gruhalakshmi Yojana ಯ ಪ್ರತಿ ಅಪ್ಡೇಟ್ ಕೂಡ ಮೊದಲು ನಿಮಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಸ್ನೇಹಿತರೆ, ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಬೆಂಬಲದಿಂದಲೇ ನಾವು ಬೆಳೆಯುತ್ತೇವೆ. ಮುಂದಿನ ಅಪ್ಡೇಟ್ನಲ್ಲಿ ಮತ್ತೆ ಭೇಟಿಯಾಗೋಣ.